ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತೇನೆ. ಮಿತ್ರರೇ, ನಾನು ಇವತ್ತು ಕಿತ್ತಾಳೆ ಹಣ್ಣು ಅಂದರೆ ಆರೆಂಜ್ ಫ್ರೂಟ್ನ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಮುಖ್ಯವಾಗಿ ಕಿತ್ತಾಳೆ ಹಣ್ಣಿನ ಪ್ರಾಮುಖ್ಯತೆ, ಬೆಳೆಸುವ ರೀತಿ, ಬೇಕಾದಂತಹ ನೀರು, ಮಣ್ಣು, ಹವಾಗುಣ, ಇದರಲ್ಲಿ ಬರುವಂತಹ ತಳಿಗಳು, ಬರಬಹುದಾದಂತಹ ರೋಗಗಳು, ಇದಕ್ಕೆ ಬೇಕಾದ ಔಷಧಿಗಳು, ಇವುಗಳ ಬಗ್ಗೆ ನಿಮಗೆ ಮಾಹಿತಿ ನೀಡಲಿದ್ದು, ಅದನ್ನು ಆರಂಭಿಸುವ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಉಳಿಸಲು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಕಿತ್ತಾಳೆ ಅಥವಾ ಆರೆಂಜ್ ಹಣ್ಣು ಮೂಲತಃ ಚೀನಾ ದೇಶದ ಬೆಳೆಯಾಗಿದ್ದು, ಇದು ಲಿಂಬೆ, ಮುಸಂಬಿ, ಚಕೂತ ಗಿಡಗಳಂತೆ ಸಿಟ್ರಿಸ್ ಜಾತಿಗೆ ಸೇರಿದ ಗಿಡವಾಗಿದ್ದು, ಅಪಾರ ಪ್ರಮಾಣದ ವಿಟಮಿನ್ಗಳನ್ನು ಒಳಗೊಂಡಿರುತ್ತದೆ. ಜ್ಯೂಸ್ ತಯಾರಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಮತ್ತು ಹೀಗೆ ತಿನ್ನುವಬಹುದಾದ ಸಿಹಿ ಹುಳಿ ಮಿಶ್ರಿತವಾದ ರುಚಿಕರವಾದ ಹಣ್ಣಾಗಿದ್ದು, ಒಂದು ತಿಂದ್ರೆ ಇನ್ನೊಂದು ಬೇಕು ಎನಿಸುವ ಹಣ್ಣಾಗಿರುತ್ತದೆ. ಇದು ಮುಖ್ಯವಾಗಿ ಸಮಶೀತೋಷ್ಣ ವಲಯದ ಹಣ್ಣಾಗಿದ್ದು, ಇದರ ತಂಪಾದ ಮತ್ತು ಚಳಿಯ ವಾತಾವರಣದಲ್ಲಿ ತುಂಬಾನೇ ಉತ್ತಮವಾಗಿ ಬೆಳೆದುಕೊಳ್ತದೆ ಹಾಗೂ ಉತ್ತಮ ಪ್ರಮಾಣದ ಮತ್ತು ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ನೀಡುತ್ತವೆ. ಇದನ್ನು ಮುಖ್ಯವಾಗಿ ಚೀನಾ, ಬ್ರೆಜಿಲ್ ದೇಶಗಳಲ್ಲಿ ಧಾರಾಳವಾಗಿ ಬೆಳೆಸಲಾಗ್ತದೆ. ನಮ್ಮ ದೇಶದಲ್ಲಿ ಮುಖ್ಯವಾಗಿ ನಾಗ್ಪುರದಲ್ಲಿ ಹೇರಳವಾಗಿ ಬೆಳೆಯಲಾಗ್ತದೆ. ಅಲ್ಲಿ ನಮ್ಮ ಇಡೀ ದೇಶದಲ್ಲಿ ಬೆಳೆಸುವಂತಹ ಕಿತ್ತಾಳೆಗಳಿಗಿಂತ ಹೆಚ್ಚು ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಅಲ್ಲಿಯ ಹಣ್ಣುಗಳು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡರಲ್ಲಿಯೂ ಪ್ರಸಿದ್ಧಿ ಪಡೆದಿದ್ದು, ನಾಗ್ಪುರವನ್ನು ಕಿತ್ತಾಳೆ ಹಣ್ಣಿನ ರಾಜಧಾನಿ ಅಂತ ಕರೆಯುತ್ತಾರೆ. ಇವು ಎಕ್ಸ್ಪೋರ್ಟ್ನಲ್ಲಿಯೂ ಪ್ರಮುಖವಾಗಿದ್ದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲಿಯ ಹಣ್ಣುಗಳು ಹೆಸರು ಮಾಡಿ ಗಳಿಸಿಕೊಂಡಿರ್ತವೆ. ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮಹಾರಾಷ್ಟ್ರ, ಪಂಜಾಬ್, ರಾಜಸ್ಥಾನ, ಹರಿಯಾಣಗಳಲ್ಲಿಯೂ ಇದನ್ನು ಬೆಳೆಸಲಾಗ್ತದೆ. ನಮ್ಮ ರಾಜ್ಯದ ಬಗ್ಗೆ ಹೇಳುವುದಾದ್ರೆ, ಕೊಡಗು, ಮಲೆನಾಡು ಪ್ರದೇಶ, ಮಡಿಕೇರಿ ಮತ್ತು ಚಿತ್ರದುರ್ಗಗಳಂತಹ ಒಣ ಹರಿ ಹವೆ ಇರುವಂತಹ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ತಕ್ಕ ಮಟ್ಟಿಗೆ ಬೆಳೆಸಿಕೊಳ್ಳಲಾಗ್ತದೆ. ಆದರೆ ಕೊಡಗು ಜಿಲ್ಲೆ ಈ ಕಿತ್ತಾಳೆ ಹಣ್ಣು ಬೆಳೆಸುವಲ್ಲಿ ತುಂಬಾನೇ ಪ್ರಸಿದ್ಧಿ ಪಡೆದಿರುತ್ತದೆ. ಅಂದರೆ ಕೊಡಗು ಜಿಲ್ಲೆಯನ್ನು ಕಿತ್ತಾಳೆ ನಾಡು ಅಂತಲೂ ಕರೆಯುತ್ತಾರೆ. ಇಲ್ಲಿಯ ಕಿತ್ತಾಳೆಯು ನಾಗ್ಪುರ್ ಕಿತ್ತಾಳೆ ಹಣ್ಣಿನಂತೆ ಪ್ರಸಿದ್ಧಿಯನ್ನು ಗಳಿಸುತ್ತದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಕೊಡಗು ಸೇರಿದಂತೆ ನಮ್ಮ ರಾಜ್ಯದಲ್ಲಿ ಕಿತ್ತಾಳೆ ಹಣ್ಣಿನ ಉತ್ಪತ್ತಿಯು ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗ್ತದೆ. ಇದೊಂದು ಬೇಸರದ ಸಂಗತಿಯೇ ಸರಿ. ಇನ್ನು ಈ ಕೃಷಿಗೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳುವುದಾದ್ರೆ, ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಕೆಂಪು ಮಣ್ಣು ತುಂಬಾನೇ ಯೋಗ್ಯವಾಗಿದ್ದು, ನೀವು ಇದರ ಕೃಷಿ ಮಾಡುವುದಿದ್ರೆ ಹತ್ತಿರದ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿಕೊಂಡು ಅವರ ಶಿಫಾರಸಿನಂತೆ ನಡೆದುಕೊಳ್ಳುವುದು ಉತ್ತಮವಾಗಿರುತ್ತದೆ. ಕಿತ್ತಾಳೆ ಬೆಳೆಯೆಂದೇ ಅಲ್ಲ, ಯಾವುದೇ ರೀತಿಯ ಹಣ್ಣು ಹಂಪಲು ತರಕಾರಿ ಬೆಳೆಸುವುದಕ್ಕಿಂತ ಮೊದಲು ಮಣ್ಣು ಪರೀಕ್ಷೆ ಮಾಡುವುದು ತುಂಬಾನೇ ಯೋಗ್ಯವಾಗುತ್ತದೆ. ಇನ್ನು ಕಿತ್ತಾಳೆ ಹಣ್ಣಿಗಳಿಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇದ್ದು, ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ ನೀರಾವರಿ ಯೋಗ್ಯವಾಗುತ್ತದೆ. ಇವುಗಳನ್ನು ತೆಂಗಿನ ಮಾವಿನ ಗಿಡಗಳ ಮಧ್ಯೆ ಇಂಟರ್ ಕ್ರಾಫ್ಟ್ ಅಂದರೆ ಸ್ವಲ್ಪ ಅಂತರ್ ಬೇಸಾಯವಾಗಿಯೂ ಮಾಡಬಹುದಾಗಿದೆ. ಅಂದರೆ ಸ್ವಲ್ಪ ಪ್ರಮಾಣದ ನೆರಳು ಇದಕ್ಕೆ ಅವಶ್ಯಕತೆಯಾಗಿದ್ದು, ತಳಿಗಳ ಬಗ್ಗೆ ಹೇಳುವುದಾದರೆ ಕೊಡಗು ಕೊಡಗಿನ ಒಂದು ತಳಿ ಮತ್ತೆ ನಾಗ್ಪುರ್ ತಳಿ, ಎರಡು ತಳಿಗಳು ಪ್ರಮುಖವಾಗಿರುತ್ತದೆ. ಕೊಡಗು ತಳಿ ಸ್ವಲ್ಪ ಗಟ್ಟಿಯಾಗಿದ್ದು, ನಾಗ್ಪುರ್ ತಳಿಯ ಹಣ್ಣುಗಳು ತುಂಬಾನೇ ಮೃದುವಾಗಿರ್ತದೆ. ಇಲ್ಲಿ ಬೀಜದಿಂದ ಗಿಡಗಳನ್ನು ತಯಾರಿಸಿ ನೆಡಬಹುದಾದರೂ ಕಸಿ ಮಾಡಿದ ಗಿಡಗಳು ಹೆಚ್ಚು ಪ್ರಚಲಿತವಾಗಿವೆ. ನಾಟಿ ಮಾಡಿದ ಎರಡನೇ ವರ್ಷದಿಂದ ಇದರ ಇಳುವರಿಯನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ. ಇದು ಕಿತ್ತಳೆ ಬೆಳೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.